ಲಕ್ವಾ ಕಿಡ್ನಿ ಲಿವರ್ ಸಿರೋಸಿಸ್ ಕ್ಯಾನ್ಸರ್ ಥೈರಾಯ್ಡ್ ಮೈಗ್ರೇನ್ ಅತಿಯಾದ ಬೊಜ್ಜು ಶುಗರ್ ಬಿಪಿ ನಶಾಮುಕ್ತಿ ಲಿವರ್ ಡಿಸೀಸ್ ಡಿಪ್ರೆಷನ್ ಕಿಲುನೋವು ಸಂದು ನೋವು ಬಂಜೆತನ ಚರ್ಮರೋಗ ಯಾವುದೇ ಇರಲಿ ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ ಹೌದು ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ ಪ್ರಕೃತಿ ಆಕ್ಯೂಪ್ರೆಷರ್ ಪಂಚರ್ ಯಜ್ಞ ಚಿಕಿತ್ಸೆ ಶೃಂಗಿ ಚಿಕಿತ್ಸೆ ಅಗ್ನಿಕರ್ಮ ವಾತಮೋಕ್ಷಣ ಯೋಗ ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ ಐದು ಏಳು ಹತ್ತು ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ ಇಲ್ಲಿದು ಚಿಕಿತ್ಸೆ ಪಡೆಯುವರಿಗೆ ಊಟ ವಸತಿ ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್ ಜಗದಾಳ ರಬಕವಿ ಬನಹಟ್ಟಿ ತಾಲೂಕು ಬಾಗಲಕೋಟೆ ಜಿಲ್ಲೆ ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ ఒంటు ఎంటు సెన్ని ఒం ఏడు ఆరు ఒంటు ఎంటు ఆరు ఒర ఆరు ఎంటు ఐదు ఏడు